Audio Jungle.
Suddigagi Siddu News.
ಸುದ್ದಿಗಾಗಿ ಸಿದ್ದು ನ್ಯೂಸ್ಗೆ ಸ್ವಾಗತ. ನಾನು ತುಳಸಿ. ಮುದ್ದೇಬಿಹಾಳದಲ್ಲಿ ಮೈಸೂರು ಸ್ಯಾಂಡಲ್ ಸಾಬೂನು ವಿತರಣೆ. ದೀಪಾವಳಿ ಹಬ್ಬದ ಅಂಗವಾಗಿ ದೇವಿಕಾ ಸುಬ್ಬುರಾವ್ ಫೌಂಡೇಶನ್ ವತಿಯಿಂದ ಪಟ್ಟಣದಲ್ಲಿ ಮನೆ ಮನೆಗೂ ಮೈಸೂರು ಸ್ಯಾಂಡಲ್ ಸಾಬೂನನ್ನು ವಿತರಿಸಲಾಯಿತು. ಕಾರ್ಯಕ್ರಮಕ್ಕೆ ಫೌಂಡೇಶನ್ ಪ್ರಮುಖರಾದ ಪಲ್ಲವಿ ನಾಡಗೌಡರವರು ಚಾಲನೆ ನೀಡಿದರು. ಮೊದಲು ರಾಘವೇಂದ್ರ ದೇವಸ್ಥಾನದಲ್ಲಿ ಪೂಜೆಯನ್ನು ನೆರವೇರಿಸಿ ಬಳಿಕ ವಿವಿಧ ವಾರ್ಡ್ಗಳಲ್ಲಿ ವಿತರಣೆ ನಡೆಸಲಾಯಿತು.
ಸಾಬೂನ್ ಇದು ಕೊಡಕತ್ತೀವಿ ಸಾಹೇಬ್ರ ಕಡೆಯಿಂದ ನಿಮ್ಗೆ ದೀಪಾವಳಿ ಗಿಫ್ಟ್ ಇರುತ್ತೆ. ಮಕ್ಳಿಗೂ ಯೂಸ್ ಮಾಡ್ಬೋದು.
ಈ ಸಂದರ್ಭದಲ್ಲಿ ಫೌಂಡೇಶನ್ ಪ್ರಮುಖರಾದ ಪಲ್ಲವಿ ನಾಡಗೌಡರವರು ಚಾಲನೆ ನೀಡಿ ಮಾತನಾಡಿದರು.
ಇದು ಮೈಸೂರು ಸ್ಯಾಂಡಲ್ ಸೋಪನ್ನು ಕೊಡ್ತೀವಿ ಪ್ರತಿ ಮನೆಗೆ, ಪ್ರತಿ ಊರಲ್ಲಿ ಹಂಚಬೇಕಂತ ಅವರು ಹೇಳಿದ್ರು ದೀಪಾವಳಿ ಟೈಮಲ್ಲಿ. ಅದಕ್ಕೆ ಅದ್ರ ಪ್ರಮಾಣವಾಗಿ ಈಗ ನಾವೆಲ್ಲ ಮನೆಗೂ ದೀಪ ಇದು ಮೈಸೂರು ಸ್ಯಾಂಡಲ್ ಸೋಪನ್ನು ಹಂಚ್ತಾ ಇದ್ದೀವಿ. ಈಗ ಮೈಸೂರು ಸ್ಯಾಂಡಲ್ ಸೋಪ್ ಯಾಕೆ ಹಂಚ್ತಾ ಇದ್ದೀವಿ ಅಂತಂದ್ರೆ, ನಿಮ್ಮೆಲ್ಲ ಆಶೀರ್ವಾದ, ನಮ್ಮ ಮುದ್ದೇಬಿಹಾಳ ತಾಲೂಕು ಜನರ ಆಶೀರ್ವಾದದಿಂದ ಸಾಹೇಬ್ ಶಾಸಕರು ಆದ್ರು, ಹಾಗೆ ಈ ಮೈಸೂರು ಸ್ಯಾಂಡಲ್ ಸೋಪ್ ಅಧ್ಯಕ್ಷರು ಆದ್ರು. ಅದಾದ ತಕ್ಷಣನೇ ಈಗ ಮೈಸೂರು ಸ್ಯಾಂಡಲ್ ಸೋಪ್ 450 ಕೋಟಿ ಲಾಭ ಆಗೈತಿ ಈ ವರ್ಷ. ಮತ್ತೆ ಹಾಗೆ ನಾವು 135 ಕೋಟಿ ಗೌರ್ಮೆಂಟಿಗೆ ಕೊಟ್ಟಿದ್ದೀವಿ,
ಲಾಭ ಕೊಟ್ಟು ಡಿವಿಡೆಂಟ್.
ಲಾಭ ಡಿವಿಡೆಂಟ್ ಕೊಟ್ಟಿದ್ದೀವಿ. ಸೊ ಇದು ಬಹಳ ಖುಷಿಯಾದ ಅವಸರ. ಹಾಗೆ ಮೈಸೂರು ಸ್ಯಾಂಡಲ್ ಅಂದ್ರೆ ನಮ್ಗೆಲ್ಲ ನಮ್ಮ ಏನಂತೀವಿ ಬಾಲ್ಯದ ದಿವಸಗಳು ನೆನಪು ಬರ್ತಾವ. ಈಗ ಮೈಸೂರು ಸ್ಯಾಂಡಲ್ ನಮ್ಮ ಸಂಸ್ಕೃತಿದು ಬಹಳ ಮುಖ್ಯವಾದ ಒಂದು ಹಿಸ್ಸ ಆಗೈತಿ. ಈಗ ಯಾಕಂತ ಹೇಳಿದ್ರೆ ನಾವೆಲ್ಲರೂ ಮೈಸೂರು ಸ್ಯಾಂಡಲ್ ಗಂಧ ಅಂತ ಮೊದಲು ತೇದ್ ಮೈ ಹಚ್ತಿದ್ರು ನಾವು ಸಣ್ಣರಿದ್ದಾಗ. ಎಲ್ಲ ಮುಖಕ್ಕೆ ಏನಾರ ಕಲಿ ಆದ್ರ ಎಲ್ಲ ಮೈಸೂರು ಸ್ಯಾಂಡಲ್. ಈಗೆಲ್ಲ ಕ್ರೀಮ್ಸ್ ಬಂದ್ಬಿಟ್ಟಾವ, ಎಲ್ಲ ವೆಸ್ಟರ್ನೈಸ್ ಆಗಕತ್ತೀವಿ. ವಾಪಸ್ ನಮ್ಮ ಸಂಸ್ಕೃತಿ ವಾಪಸ್ ಹೋಗೋಣ ನಾವು ಅಂತ ಇದು ಒಂದು ನಾವು ಎಲ್ಲರಿಗೂ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಮಕ್ಳಿಗೆಲ್ಲಾನು ಎಲ್ಲ ವೆಸ್ಟರ್ನ್ ಹೊರಗಿಂದ ದೇಶದ್ದು ಕೇಳ್ತಾರ, ಇಲ್ಲಾಂದ್ರೆ ಹೊರಗಿಂದ ಇದನ್ ಮಾಡ್ತಾರ. ನಮ್ಮ ರಾಜ್ಯದಲ್ಲಿ ಬೆಳೆಯುವಂತ ಮೈಸೂರು ಸ್ಯಾಂಡಲ್ ಅನ್ನ ನಾವೆಲ್ಲೋ ಮರ್ತಂಗ ಆಗೈತಿ. ಈಗ ವಾಪಸ್ ಅದನ್ನೇ ನೀವು ಇದನ್ನ ಇನ್ನೊಂದ್ಸತಿ ಯೂಸ್ ಮಾಡಿ, ಎಲ್ಲಾರು ಯೂಸ್ ಮಾಡಿ ಇದನ್ನ ನೋಡಿ, ಯಾಕಂದರೆ ಇದು ತುಂಬ ಒಳ್ಳೇದಾಗಿದೆ. ಯಾಕಂದರೆ ಇವತ್ತು ನಾನು ಹೇಳ್ತೀನಿ, ನಾನಾಯಿತು, ನನ್ನ ಮಕ್ಕಳಾಯಿತು, ನಾವೆಲ್ಲರೂ ಈಗ ಮೈಸೂರು ಸ್ಯಾಂಡಲೇ ಯೂಸ್ ಮಾಡಕತ್ತೀವಿ. ಸೊ ಇದರಷ್ಟು ಚಲೋ ನಮ್ಗೆ ಮತ್ತೆ ಬ್ಯಾರೇದು ಯಾವುದು ಅನಿಸಿಲ್ಲ. ಸೊ ದಯವಿಟ್ಟು ನೀವು ಯೂಸ್ ಮಾಡಿ, ನಿಮ್ಮ ಮನೆಯಲ್ಲಿಯೂ ಇದು ಸುಗಂಧವನ್ನು ಬರಲಿ, ಮೈಸೂರು ಸ್ಯಾಂಡಲ್ ಸುಗಂಧವನ್ನು ಬರಲಿ. ಮತ್ತು ಹಾಗೆ ನೀವೆಲ್ಲ ಒಂದು ಒಳ್ಳೇದಾಗಲಿ, ಈ ಸುಗಂಧದಿಂದ ನಿಮ್ಮ ಜೀವನನೂ ಇದೇ ಥರ ಏನಂತ ಹೇಳ್ತೀರಿ, ಒಳ್ಳೆಯ ರೀತಿಯಿಂದ ಬೆಳೀಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಪ್ರತಿ ಹಳ್ಳಿ ಹತ್ರ
ಹಳ್ಳಿಗೂ ಹಂಚಿ ಪ್ರತಿ ಮನೆ ಮನೆಗೂ ಒಂದೊಂದು ಸೋಪ್ ಹಂಚ್ಬೇಕಂತ ಐತ್ರಿ.
ಅಂದಾಜು ಎಷ್ಟು ಲಕ್ಷ ರೂಪಾಯಿದ್ದು ಈ ಮತಕ್ಷೇತ್ರದ?
60 ಇಲ್ಲ,
68ರಿಂದ 70 ಲಕ್ಷ ಮನೆ, 70,000 ಮನೆಗಳಿಗೆ.
70,000 ಮನೆ, 74,000 ಸೋಪ್ ನಾವು ಇದನ್ನ ಮಾಡೀವಿ. ಒಂದು ಡಬ್ಬಿಯಲ್ಲಿ ಕನಿಷ್ಠ 200 ಇದು ಐತಿ. ಒಂದು ಡಬ್ಬಿ 8,000 ರೂಪಾಯಿ ಇದು ಐತಿ. ಬಾಕ್ಸ್ 8,000 ರೂಪಾಯಿದು. ಅದು ಅದರಲ್ಲಿ 200 ಸೋಪ್ಸ್ ಬರ್ತಾವ್ರಿ. ಸೊ ಹಾಗಾಗಿ ನಾವು ಬಾಕ್ಸ್ನೇ ಇದನ್ನ ಮಾಡಿಬಿಟ್ಟಿವಿ. ಸೊ ಪ್ರತಿ 74,000 ಸೋಪ್ ನಾವು ಖರೀದಿ ಮಾಡಿದ್ವಿ.
24,000.
74,000.
ಅಂದಾಜು ವೆಚ್ಚ ಮೇಡಮ್?
ಹಾಂ,
ಅಂದಾಜು ವೆಚ್ಚ ಎಷ್ಟು ಅದು?
ಅಂದಾಜು ವೆಚ್ಚ ನಾವು ಕನಿಷ್ಠ ಒಂದು ಇದು ಇರ್ಬೇಕು, ಒಂದು 10 ಲಕ್ಷದ ಇರ್ಬೇಕು, 3-4 ಲಕ್ಷದ ಇರ್ಬೇಕು.
ಎಷ್ಟು ಮೇಡಮ್?
ಈ ಸಂದರ್ಭದಲ್ಲಿ ಪುರಸಭೆ ಉಪಾಧ್ಯಕ್ಷೆ ಪ್ರೀತಿ ದೇಗಿನಾಳ್, ಮಹಿಳಾ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷೆ ಅಕ್ಷತಾ ಚಲವಾದಿ, ನೀಲಮ್ಮ ಚಲವಾದಿ, ಮುಮ್ತಾಜ್ ಮುಲ್ಲಾ ಹಾಗೂ ಹಲವರು ಉಪಸ್ಥಿತರಿದ್ದರು. ಸಮಾಜಮುಖಿ ರೀತಿಯಲ್ಲಿ ಹಬ್ಬವನ್ನು ಆಚರಿಸಿದ ಈ ಕ್ರಮಕ್ಕೆ ನಾಗರಿಕರಿಂದ ಮೆಚ್ಚುಗೆ ವ್ಯಕ್ತವಾಯಿತು.
ಜಾಹೀರಾತುಗಳಿಗಾಗಿ ಸಂಪರ್ಕಿಸಿ. ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಯಾಕೆಂದರೆ ನಮ್ಮ ಸುದ್ದಿಗಳು ನಿಮಗೆ ಬೇಗನೆ ತಲುಪುತ್ತವೆ.